ನಮಗೆ ನ್ಯಾಯ ಬೇಕು, ನಮಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ಬೇಕು. ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ನಮಗೆ ರಕ್ಷಣೆ ಕೊಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ನಮಗೆ ಜೀವ ಭಯ ಇದೆ ಇವರಿಂದ. ಮತ್ತೆ ಅಂಬೇಡ್ಕರ್ ಅಂದ್ರೆ ಅಸಡ್ಡೆ ಅವ್ರಿಗೆ.
ಕೋಡಿಪಾಳ್ಯದ ಗುಡ್ಡೆ ಆಂಜನೇಯ ದೇವಸ್ಥಾನದ ಹತ್ತಿರ ಇರುವ ಜೈ ಭೀಮ ಮಹಿಳಾ ಸೇನಾ ಕಚೇರಿ ಮೇಲೆ ಕೆಲವು ಜನ ದಾಳಿ ಮಾಡಿ ಅಲ್ಲಿರುವ ಸಂಘಟನೆಯ ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ದಲಿತ ಸಮುದಾಯವನ್ನು ಉದ್ದೇಶಿಸಿ ಕೆಟ್ಟದಾಗಿ ಬಿಂಬಿಸಿ ಮನಬಂದಂತೆ ಬೈಗುಳಗಳನ್ನು ಬೈದು ಮಹಿಳೆಯರ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಉದ್ದಟತನ ಮೆರೆದಿದ್ದಾರೆ.
ಬಿಡ ಬಿಡ ಬಿಡು, ಬಾ ಬಾ, ಕಂಪ್ಲೇಂಟ್ ಕೊಡ್ಬಾ ನೀನು, ಕಂಪ್ಲೇಂಟ್ ಕೊಡ್ಬಾ.
ನಿಮ್ದೇನಾನ ಇದ್ರೆ ತಗೊಂಡ್ಬರ್ರಿ. ಏನಪ್ಪ ನೀನ್ಯಾರು? ನೀನ್ಯಾರು?
ನಾವು ನಾವು ಜಾಗದವ್ರಮ್ಮ, ನಾವು ಈ ಜಾಗದವ್ರು ನಾವು.
ಯಾರ್ ತಗೋಬಾ, ತಗೋಬಾ.
ಹಾ, ಏ ನಿಮ್ದೇನೈತೆ ತಗೊಂಬನ್ನಿ.
ಆ? ನಾವು ತಗೋಬರ್ತೀವಿ.
ಹಾ, ತಗೊಂಬನ್ನಿ ತಗೊಂಬನ್ನಿ.
ತಗೊಂಬ, ತಗೊಂಬ. ಎಲ್ ಕೊಡ್ತೀಯ ಹೇಳು, ಕುತ್ಕೋತೀನಿ.
ನೀವ್ ಏಕೆ ಏಕೆ ನೀವು ಲೇಡೀಸ್ ಒಳಗಡೆ ಒಳಗಡೆ ನುಗ್ಬಿಟ್ರೆ?
ಎಲ್ ಕೊಡ್ತೀಯ ಹೇಳು, ನಾನು ಕೂತ್ಕೋತೀನಿ.
ಹಾ, ಕುತ್ಕೊ, ಇಲ್ಲೇ ಕುತ್ಕೊಳ್ರಿ.
ಎಲ್ ಕೊಡ್ತೀಯ? ಎಲ್ ಕೊಡ್ತೀಯ? ನಾನ್ ತಗೋಬರ್ತೀನಿ.
ಹಾ,
ಏ, ಏ ಮುಟ್ಟ ನೋಡು, ಚೆನ್ನಾಗಿರಲ್ಲ.
ಕೂತ್ಕೊಂಡ್ ಮಾತಾಡೋಣ, ಕೂತ್ಕೊಂಡ್ ಮಾತಾಡಿ ಅಂತ ಹೇಳ್ತೀವಿ ಅಲ್ಲ, ಅದ್ಯಾಕೆ ಅವ್ರು ಇದ್ ಮಾಡ್ತಾವ್ರಲ್ಲಿ? ಅಲ್ಲ, ಅಲ್ಯಾಕ್ ಮಾಡ್ತಾವ್ರೆ?
ಏ, ಬನ್ರಮ್ಮ, ಒಳಗ್ ಬನ್ರಮ್ಮ. ತಡೆಯಕ್ ಇವ್ನ್ಯಾರು? ನನ್ ಮನೆಗ್ ತಡೆಯಕ್ ಇವ್ನ್ಯಾರು?
ನೀನ್ ಹೋಗ್ಬಾರ ತಕಲೆ, ನೀನ್ ನಡೀಬೇಕು.
ತಗೊಂಬರ್ಲಿ ಒಂದೇನಾನ ಇದ್ರೆ.
ಸೆಕ್ಯೂರಿಟಿಗೆ ಆಗ್ಲಿಲ್ಲ ಅಂದ್ರೆ ಬಂದು ಸೈಡ್ ಕೂತ್ಕೊಳ್ರಿ ಚೀಟಿ.
ಅಲ್ಲಮ್ಮ. ಒಳಗಡೆ ಯಾಕೋ?
ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡಮ್ಮ.
ಬ್ಯಾನರ್ ಕೊಟ್ರಿ ನನ್ಗೆ. ಯಾರು ತೆಗ್ದಿದ್ದು? ಯಾರು ಯಾರು ಹೇಳಿದ್ದು ನಿಮ್ಗೆ ಬ್ಯಾನರ್ ತೆಗೀರಿ ಅಂತ?
ಯಾರು ತೆಗೆದಕ್ಕೆ ನಮಗೆ ತೆಗೆಸಿದ್ದು, ನಾವೇ ತೆಗೆಸಿದ್ದು.
ಆ ಎ ಸಿ ಪಿ ಹತ್ರ ಏನ್ ಮಾತಾಡಿದ್ದೇವೆ ನಾವು?
ಯಾವ್ದು ನೀವೇನ್ ಮಾತಾಡಿದ್ರೆ ಯಾರಿಗೆ ಗೊತ್ತು, ನಮ್ಗೇನು ಹೇಳಿಲ್ಲ.
ಆ ನಿಮ್ಗೇನು ಹೇಳಿಲ್ವಾ? ಕೀಳ್ರಿ ಅಂತ ಹೇಳಿದ್ರಾ ಎ ಸಿ ಪಿ?
ಏನು? ಹೌದು, ನಿಮ್ದೇನಿದೆ ನೀವು ಜಾಗ ತಗೊಳ್ಳಿ ಅಂದ್ರು.
ಬ್ಯಾನರ್ ಕಿತ್ಕೊಳ್ರಿ ಅಂತ ಹೇಳಿದ್ರ? ಕೋರ್ಟ್ ಅಲ್ಲಿ ಜಾಗ ಅಂದ್ಮೇಲೆ ಕೋರ್ಟ್ ಅಲ್ಲಿ ಕರೆಕ್ಟ್ ಆಗಿ ಮಾತಾಡ್ಕೊಂಡು ತಗೋಬೇಕು.
ನಿಮ್ ನಿಮ್ ಕೋರ್ಟಲ್ಲಿ ನನ್ ನನ್ನ ಮೇಲೆ ಇಂಜಂಕ್ಷನ್ ಇದೆಯಾ?
ಈ ತರ ದಬ್ಬಾಳಿಕೆಗಳು ಮಾಡ್ತಾರ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೊಂಡು ಅಂಬೇಡ್ಕರ್ ಗೋಡೆ ಕೀಳ್ತಿದೀರಾ?
ಹಾ, ಅಷ್ಟೇ, ಏನಾದ್ರು ಮಾತಾಡ್ಕೊಳ್ಳಿ.
ಆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೊಂಡು ಅಂಬೇಡ್ಕರ್ ಅಲ್ಲ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೊಂಡು ಅಂಬೇಡ್ಕರ್ದು ಇದನ್ ಕಿತ್ಕೊಂಡು ಹೋಗ್ತಿದ್ದೀರಾ ಬೋರ್ಡ್ನ.
ನೀವು ಕೂತ್ಕೊಳ್ಳಿ
ಹೌದು
ಅಂಬೇಡ್ಕರ್ ವಿಚಾರಗಳು ಹೇಳೋದು ಲೀಗಲ್ ಫೈಟ್ ಮಾಡ್ರಿ.
ಸರ್ ಸುಮ್ನೆ.
ಯಾಕ್ರಿ ಹಿಂಗ್ ಆಡ್ತೀರಾ?
ಮುಂದೆ ಒಂದ್ ನೀವು ಕರ್ಕೊಂಬ ಓನರ್ನ, ಓನರ್ ಕರ್ಕೊಂಬ ಕೊಡ್ತೀನಿ.
ಕೋರ್ಟ್ ಅಲ್ಲಿ ಇದೆ ಅಂದಲ್ಲ ಮತ್ತೆ. ಏ ಎಲ್ಲಮ್ಮ ಕರಿಯಮ್ಮ ಅವ್ನ ಓನರ್ನ ಎ ಸಿ ಪಿ ಹತ್ರ ಹೋಗಿದ್ನಲ್ಲ, ಕರ್ಕೊಳಮ್ಮ ಅವ್ನ ಓನರ್ನ.
ಕರ್ಕೊಂಬ. ಹಾ, ಓನರ್ ಕರಿಯಮ್ಮ, ಕರಿ ಓನರ್ನ.
ಇಲ್ಲಿ ನಾನಿದ್ದ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಾಡ್ಸಿದ್ರೆ ನಾನೇನಮ್ಮ ಮಾಡ್ಲಿ?
ಓನರ್ ಮಾತಾಡ್ಬೇಕು, ನೀನಲ್ಲ.
ಆ ಬ್ಯಾನರ್ ಕೀಳ್ತಿಯಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೊಂಡು.
ಓನರ್ ಕರ್ಕೊಂಬ.
ಅಂಬೇಡ್ಕರ್ ವಿಚಾರಧಾರೆಗಳು ಗೊತ್ತಾ ನಿಮ್ಗೆ?
ನೀನ್ ನನಗ್ ಹೇಳಕ್ ಬರ್ಬೇಡ, ನಂದು ಎಷ್ಟೊತ್ತಾಯ್ತು?
ಕಾನೂನಿಗೆ ಏನಿದೆ ಅದ್ ಮಾತಾಡ್ತಿದ್ದೀನಿ.
ಎಷ್ಟೊತ್ತಾಯ್ತು?
ಅಲ್ಲ, ನಿನಗೆ ಹೇಳೋ ಅವಶ್ಯಕತೆ ಇಲ್ಲ ನನಗೆ.
ನನ್ನ ಬೋರ್ಡ್ನ ನನ್ನ ಬೋರ್ಡ್ನ ಕೀಳಂತ ಅಧಿಕಾರ ಯಾವನ್ಗಿದೆ? ಯಾವಳಿಗಿದೆ?
ನೀನ್ ಹೋಗಿ ಹತ್ತು ಅವರ್ ಆಯ್ತು,
ಹೌದಾ? ಬೆಳಗ್ಗೆ ಎಷ್ಟು ಗಂಟೆಗೆ ಬಂದೆ?
ಏನಾರ ಅಧಿಕಾರಿಗಳು ಇಟ್ಕೊಂಡಿದ್ರಮ್ಮ ಅಲ್ಲಿ
ಇಲ್ಲೇ ಇದೀವಿ.
ಅಲ್ಲ, ಹತ್ತು ಅವರ್ ಆಗಿದೆ, ನೀನ್ ಎಷ್ಟೊತ್ತಿಗೆ ಬಂದೆ ಬೆಳಗ್ಗೆ?
ಹೇಳಿಕೆ ಕೊಡಕ್ಕೆ? ಏ ಕಮ್ಮನ ಹೆಸರು ಗೋರಿ ಮಾಡ್ತೀಯ ನೀನ್ ನನ್ನ?
ಮೇಡಮ್.
ಗೋರಿ ಮಾಡ್ತೀಯಾ? ನಾನೇನ್ ಮಾಡ್ತೀನಿ? ಇಲ್ಲಿಂದ ಬೋರ್ಡ್ ತೆಗ್ದಿದ್ರೆ ಹೆಣ್ಮಕ್ಳು ಗೋರಿ ಕಟ್ಟಿಸ್ತೀನಿ ಅನ್ನೋ ಲೆವೆಲ್ಗೆ ಹೇಳ್ತಾವ್ರೆ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತ, ಜೈ ಭೀಮ್ ಮಹಿಳಾ ಸೇನಾ ರಾಜ್ಯಾಧ್ಯಕ್ಷೆ ಸರ್. ಇದೇ ಈ ವಿಚಾರವಾಗಿ ನಾನು ಆಲ್ರೆಡಿ ಒಂದ್ಸತಿ ತಮ್ಮಲ್ಲಿ ನನ್ನ ಒಂದು ನೋವನ್ನು ಹಂಚ್ಕೊಂಡಿದ್ದೆ. ಏನಂದರೆ ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚಂದನ್ ಗೌಡ ಅನ್ನೋರು ನಮ್ಮ ಆಫೀಸ್ಗೆ ಏಕಾಏಕಿ ನುಗ್ಗಿ ನಲ್ವತ್ತು ಜನ ಗೂಂಡಾಗಳ ಜೊತೆ ನಮ್ಮನ್ನು ಏಕಾಏಕಿ ಅಟ್ಯಾಕ್ ಮಾಡಿ ಅಲ್ಲಿದ್ದಂತಹ ಬ್ಯಾನರ್ಗಳನ್ನೆಲ್ಲ ಕಿತ್ತಾಕಿದ್ರು ಅಂತೇಳಿ ಒಂದು ಅಟ್ರಾಸಿಟಿ ಕೇಸ್ ಮಾಡಿದೆ ಸರ್. ಆರನೇ ತಾರೀಕು ಮಾಡಿರೋದು, ಜೂನ್ ಆರನೇ ತಾರೀಕು. ಇಲ್ಲಿವರೆಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಮತ್ತು ನಿನ್ನೆ ಬಂದುಬಿಟ್ಟು ಚಂದನ್ ಗೌಡ, ರಶ್ಮಿ ಮತ್ತು ಇನ್ನು ಇನ್ನು ಸುಮಾರು ಜನ ಹೆಣ್ಮಕ್ಳನ್ನ ಸೇರಿಸ್ಕೊಂಡು ಗುಂಡಾಗಳನ್ನ ಕರ್ಕೊಂಬಂದು ಮತ್ತೆ ಏಕಾಏಕಿ ಆಫೀಸ್ ಒಳಗಡೆ ನುಗ್ಗಿ ನಮ್ಮ ಸೆಕ್ಯೂರಿಟಿಗಳನ್ನು, ನಮ್ಮ ಆಫೀಸಲ್ಲಿದ್ದಂತಹ ಕೆಲವೊಂದು ಹೆಣ್ಮಕ್ಳನ್ನೆಲ್ಲ ತಳ್ಳಿ ಹೊಡೆದಾಡಿ ಅಲ್ಲಿದ್ದಂತಹ ಬೋರ್ಡನ್ನು ಕಿತ್ತಾಕಿರ್ತಾರೆ ಸರ್. ಅಂಬೇಡ್ಕರ್ ಬೋರ್ಡನ್ನು ಕಿತ್ತಾಕಿರ್ತಾರೆ. ಯಾಕೆ ಕಿತ್ತಾಕ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ನಿನ್ನನ್ನು ಸಾಯಿಸ್ತೀನಿ ಅಂತ ಎದುರಿಸ್ತಾರೆ ಸರ್. ಆಮೇಲಿಂದ ನಿನಗೆ ಗೋರಿ ಕಟ್ತೀನಿ ಅನ್ನೋದು ಮತ್ತು ಎಂತೆಂಥ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳನ್ನ ಮಾಡ್ತಾರೆ.
ಕೆಟ್ಟ ಕೆಟ್ಟದಾಗಿ ಮಾತಾಡೋದು.
ಆದರೆ ಇದು ಆರನೇ ತಾರೀಕಾಗಿರುವಂಥ ಅಟ್ರಾಸಿಟಿ ಜೊತೆಗೆ ನಾನು ನಿನ್ನೆನೂ ಸಹ ಎಫ್ I R ಮಾಡಿಸ್ ಬಂದಿದ್ದೇನೆ. ನಿನ್ನೆ ರಾತ್ರಿ ಹತ್ತು ಗಂಟೆ ಹತ್ತು ನಲ್ವತ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ, ಇವತ್ತು ಎಫ್ I R ಆಗಿದೆ. ಆದರೆ ಚಂದನ್ ಗೌಡ ಮತ್ತು ಅವ್ರ ಜೊತೆ ಜೊತೆ ಸಹಚರರು ಒಂದು ಸತಿ ಎಫ್ I R ಆಗಿದೆ ಅಟ್ರಾಸಿಟಿಯಲ್ಲಿ, ಇಲ್ಲಿವರೆಗೂ ಅವ್ರಿಗೆ ಕಾನೂನು ರೀತಿಯಲ್ಲಿ ಡಿಪಾರ್ಟ್ಮೆಂಟ್ ಅವ್ರು ಯಾರು ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ಆರಾಮಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಆರಾಮಾಗಿ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ. ಅದೇ ರೀತಿ ಆರನೇ ತಾರೀಕಾಗಿರೋ ಎಫ್ I ಆರ್ಗೆ ಕೇರ್ ಮಾಡ್ದಲೆ ನಿನ್ನೆ ಮತ್ತೆ ಬಂದು ನಮ್ಮ ಮೇಲೆ ಹಲ್ಲೆ ಮಾಡಿ, ನಮ್ಮ ಮೇಲೆ ದೌರ್ಜನ್ಯ ಮಾಡಿ, ಕೆಟ್ಟ ಕೆಟ್ಟದಲ್ಲಿ ಬೈದು ಅಂಬೇಡ್ಕರ್ ಬೋರ್ಡ್ನೆಲ್ಲ ಕಿತ್ತಾಕಿದ್ದಾರೆ. ಇದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನಾವು ಕೇಳಿದ್ರೆ, ಸರ್ ನಮ್ಗೆ ಈ ಥರ ಪ್ರಾಬ್ಲಮ್ ಆಗ್ತಿದೆ, ಏನು ಮಾಡೋದು ಅಂತ ಕೇಳಿದ್ರೆ ಆ ಆಯ್ತಮ್ಮ ಅನ್ನೋ ಆರಿಕೆ ಉತ್ತರ ಕೊಡ್ತಾರೆ ವಿನಃ ಕಾನೂನು ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿಲ್ಲ ಸರ್. ನಮಗೆ ಅವರಿಂದ ಜೀವ ಬೆದರಿಕೆ ಇದೆ ಒಂದು. ಎರಡನೇದು, ಒಬ್ಬ ಲಾಯರು, ನಾನು ಅವತ್ತು ಹೇಳಿದ್ದೇನೆ, ಒಬ್ಬ ಲಾಯರು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಅಂತಹ ಲಾಯರು ಇವತ್ತು ಅಂಬೇಡ್ಕರ್ ಇರುವಂತಹ ಒಂದು ಬ್ಯಾನರನ್ನು ಕಿತ್ತು ಎಸೆದು ಹೊರಗಡೆ ಅದು ಹೆಂಗೆ ಬದುಕ್ತಿರೋ ಬದುಕ್ರಿ ಅಂತೇಳಿ ಕಚೇರಿಯಲ್ಲಿದ್ದಂತಹ ಕೆಲವೊಂದು ಮುಖ್ಯವಾದ ದಾಖಲೆಗಳನ್ನ ತಗೊಂಡು ಆಮೇಲಿಂದ ಅಲ್ಲಿದ್ದಂಥ ಸ್ವಲ್ಪ ಅಮೌಂಟು ಎಲ್ಲವನ್ನು ತಗೊಂಡಿದ್ದಾರೆ ಸರ್. ಅವ್ರ ಬಗ್ಗೆ ಎಷ್ಟೇ ಸತಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಆಯಿತು ಹೋಗ್ತೀನಿ ಅಂತಾರೆ ವಿನಃ ಪೊಲೀಸರು ಭಯ ಇಲ್ಲ ಅವ್ರಿಗೆ. ದಯಮಾಡಿ ಡಿಪಾರ್ಟ್ಮೆಂಟಲ್ಲಾಗಲಿ, ಹೋಮ್ ಮಿನಿಸ್ಟ್ರಿಗಾಗಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಕಮಿಷನರ್ಗಾಗಲಿ ಇದು ಒಂದು ಇದೊಂದು ಮನವಿ ಏನಂದರೆ, ನಾನು ಆಲ್ರೆಡಿ ಕಮಿಷನರ್ ಆಫೀಸಲ್ಲೂ ರಿಕ್ವೆಸ್ಟ್ ಮಾಡಿ ಬಂದಿದ್ದೇನೆ, ಸರ್ ನಮ್ಗೆ ಈ ಥರ ದೌರ್ಜನ್ಯ ಆಗ್ತಿದೆ, ನಮ್ಮ ಸಂಘಟನೆನ ಈ ಥರ ತುಂಬ ತುಳಿತ ಮಾಡಿ ದೌರ್ಜನ್ಯ ಮಾಡ್ತಿದ್ದಾರೆ, ನಮ್ಮ ಮೇಲೆಲ್ಲ ಬಂದು ಹಲ್ಲೆ ಮಾಡ್ತಿದ್ದಾರೆ ಅಂತಲೂ ಹೇಳಿ ಬಂದಿದ್ದೆ. ನಾನು ಕಾನೂನು ರೀತಿ ಕ್ರಮ ತಗೊಳ್ಳೋಕೆ ಅದೇನಿದೆಯೋ ವ್ಯವಸ್ಥೆ ಮಾಡ್ತೀನಿ ಅಂತ ಸಾಹೇಬರು ಹೇಳಿದರು. ಮಹಿಳಾ ಆಯೋಗಕ್ಕೂ ಕೊಟ್ಟಿದ್ದೇನೆ, ಎಸ್ ಸಿ ಎಸ್ ಟಿ ಸೆಲ್ಗೂ ಕೊಟ್ಟಿದ್ದೇನೆ, ಎಲ್ಲ ಕಡೆ ಕೊಟ್ಕೊಂಡು ಬಂದು ನಾನು ಹಳಲನ್ನು ತೋಡ್ಕೋತಾ ಇದ್ರು ಯಾರೂ ನಮ್ಮ ನನ್ನ ನಮ್ಮ ಸಂಘಟನೆಯ ಬಗ್ಗೆ ನಮ್ಮ ಬಗ್ಗೆ ಯಾವುದೇ ರೀತಿಯಾದಂತಹ ಕಾಳಜಿನ ತೋರಿಸದೆ ಒಬ್ಬ ಅಪರಾಧಿ, ಒಬ್ಬ ಅಟ್ರಾಸಿಟಿ ಮಾಡಿರೋ ವ್ಯಕ್ತಿನ ಅರೆಸ್ಟ್ ಮಾಡ್ದಲೇನೆ ಅವನನ್ನು ಬಿಟ್ಟು ಹೊರಗಡೆ ಬಿಟ್ಟು ರಾಜಾರೋಷವಾಗಿ ಓಡಾಡ್ತಿದ್ದಾನೆ ಸರ್. ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಇದನ್ನ ನಾನು ಕೇಳ್ತಾ ಇದ್ದೀನಿ, ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಆ ವ್ಯಕ್ತಿನ? ಅಷ್ಟು ಈಸಿಯಾಗಿ ರಾತ್ರಿ ಮೂರು ಗಂಟೆ ಆದ್ರೂ ಇಲ್ಲೇ ಬಂದು ಕುತ್ಕೊಂಡಿದ್ದಾರೆ. ರಾತ್ರಿ ಏನು ಮಾ ಏನು ಮಾಡೋಕ್ಕೂ ಹೇಸಲ್ಲ ಸರ್ ಅವರು. ಎಷ್ಟು ಜನಗಳು ಬಂದು ಇಪ್ಪತ್ತು ಕಾರು ಓಡಾಡುತ್ತೆ, ನಮಗೆ ಜೀವ ಭಯ ಇದೆ ಇವರಿಂದ. ಮತ್ತೆ ಅಂಬೇಡ್ಕರ್ ಅಂದ್ರೆ ಅಸಡ್ಡೆ ಅವ್ರಿಗೆ. ಏನು ಅಂಬೇಡ್ಕರ್ ಫೋಟೋ ಹಾಕೊಂಡು ಹಂಗೆ ಮಾಡ್ತೀರಾ, ಅವನೇನು ಮಾಡ್ತಾನೆ ಇವನೇನು ಮಾಡ್ತಾನೆ ಅಂತ ಏಕವಚನದಲ್ಲಿ ಮಾತಾಡ್ತಾರೆ. ಅಂಬೇಡ್ಕರ್ ಫೋಟೋನ ಹರಿದಾಕ್ತಾರೆ. ಏಯ್ ನೀನು ಹೊಲಮಾದಿಗರು ನೀವು, ನೀವೇನಕ್ಕೆ ಬರ್ತೀರಾ ಅಂತ ಬೈತಾರೆ. ಇದೆಲ್ಲ ಎಲ್ಲಿನ ತನಕ ಸಹಿಸ್ಕೋಬೇಕು ಸರ್ ನಾವು? ನಾನು ಅವತ್ತು ಅಟ್ರಾಸಿಟಿ ಮಾಡಿದ ದಿವಸನೇ ಹೇಳಿದ್ದೇನೆ, ಆದರೆ ಅಲ್ಲಿ ಕಾನೂನು ಯಾವ ಕಾನೂನು ರೀತಿ ಯಾವ ರೀತಿಯಲ್ಲೂ ಕೆಲಸ ಆಗಿಲ್ಲ ಸರ್. ಆರಾಮಾಗಿ ಓಡಾಡ್ಕೊಂಡು ಪೊಲೀಸ್ ಅಂದರೆ ನನಗೆ ಫ್ರೆಂಡ್ಸ್ಗಳು ಅನ್ನೋ ರೀತಿನಲ್ಲಿ ಮಾತಾಡ್ತಾರೆ. ಪೊಲೀಸ್ ಅಧಿಕಾರಿಗಳ ಹತ್ರನೂ ಕೇಳ್ಕೊಂಡಿದ್ದೀನಿ, ಅವ್ರು ಹೇಳೋದು ಇಲ್ಲಮ್ಮ ಅರೆಸ್ಟ್ ಮಾಡ್ತೀವಿ, ದಾಖಲೆಗಳು ಬೇಕು ದಾಖಲೆಗಳು ಬೇಕು. ಆರು ಆರನೇ ತಾರೀಕು ಜೂನ್ ಆರನೇ ತಾರೀಕಾಗಿರೋ ಎಫ್ I ಆರ್ನ ಇಲ್ಲಿವರೆಗೂ ಕ್ರಮ ತಗೊಂಡಿಲ್ಲ ಅಂದರೆ ಅಟ್ರಾಸಿಟಿಗಳು ಯಾವ ರೀತಿ ಕಾಯ್ದೆಗಳನ್ನ ಯಾವ ರೀತಿ ಪಾಲಿಸ್ತಾ ಇದ್ದಾರೆ ಸರ್ ಇವರೆಲ್ಲ, ಅಧಿಕಾರಿಗಳಾಗಲಿ ಯಾರೇ ಆಗಲಿ. ನಾನು ಇಲ್ಲಿ ಅಧಿಕಾರಿಗಳನ್ನ ಬ್ಲೇಮ್ ಮಾಡ್ತಿಲ್ಲ, ಯಾರನ್ನು ಬ್ಲೇಮ್ ಮಾಡ್ತಿಲ್ಲ. ನಮಗೆ ನ್ಯಾಯ ಬೇಕು, ನಮಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ಬೇಕು, ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡು ನಮಗೆ ರಕ್ಷಣೆ ಕೊಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ಎಲ್ಲರಲ್ಲೂ ಇದೇ ಮನವಿ ಸರ್. ಇದು ಅಟ್ರಾಸಿಟಿ ಅನ್ನೋದನ್ನ ಇಷ್ಟು ಈಸಿಯಾಗಿ ತಗೊಂಡ್ರೆ ನಾಳೆ ಆ ದೌರ್ಜನ್ಯ ಆದವರಿಗೆ ನ್ಯಾಯ ಸಿಗಲ್ಲ ಸರ್. ಇದು ಹುಸಿ ಆಗ್ಬಿಡುತ್ತೆ.
ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ. ನಮ್ಮ ಸಂಘಟನೆಯವರೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ, ಇನ್ನೂ ಸುಮಾರು ಜನ ಬರ್ತಾ ಇದ್ದಾರೆ ಸಂಘಟನೆಯವರು. ನಮ್ಗೇನಂದ್ರೆ ಒಂದು ಒಂದು ಅಂಬೇಡ್ಕರ್ ಇರುವಂತಹ ಬ್ಯಾನರ್ನ ಹರಿಯುವಂತಹ ಒಂದು ವಿಡಿಯೋನೂ ಇದೆ ನಮ್ಮ ಹತ್ರ. ಅಡ್ಡ ಬಂದಿದ್ದಕ್ಕೆ ಕೊಲೆ ಮಾಡ್ತೀವಿ, ಹೊಡಿತೀವಿ, ಹೊಲೆ ಮಾದಿಗರು ನೀವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಆಟ ಆಡ್ತೀರಾ ಅಂತ ಹೇಳಿರುವಂತಹ ಪದಗಳು ಇದ್ದಾವೆ. ಅವನ್ನು ನಾನು ಕೊಡ್ತೀನಿ ಸರ್. ನಾನು ಆ ಮನುಷ್ಯ ಒಬ್ಬ ಲಾಯರ್ ಆಗಿ ಕಾನೂನು ರಕ್ಷಣೆ ಮಾಡಬೇಕಾದವನು ಈ ಥರ ದೌರ್ಜನ್ಯ ಮಾಡಿ ಏಕಾಏಕಿ ಗುಂಡಾಗಿರಿ ಮಾಡಿದ್ರೆ ನಾವು ಎಲ್ಲಿ ಹೋಗೋಣ? ಅಮಾಯಕರು ಎಲ್ಲಿ ಬದುಕೋಣ ಸರ್ ನಾವು? ಸಂಘಟನೆ ಕಟ್ಕೊಂಡು ಸಂಘ ಸಂಘಟನೆಯಲ್ಲಿರೋ ಹೆಣ್ಮಕ್ಳಿಗೆ ಎಷ್ಟು ನೋವು ಕೊಡ್ತಾರೆ ಅಂದ್ರೆ ಸಾಮಾನ್ಯ ಹೆಣ್ಮಕ್ಳಿಗೆ ಇನ್ನೆಷ್ಟು ನೋವು ಕೊಡೋಣ ಸರ್ ಇವರು? ದಯವಿಟ್ಟು ಇವರಿಗೆ ಒಂದು ಕಾನೂನು ರೀತಿಯ ಪಾಠ ಕಲಿಸೋದಕ್ಕೆ ನೀವು ನಿಮ್ಮ ಮೀಡಿಯಾಗಳ ಮೂಲಕ ಅಧಿಕಾರಿಗಳಿಗೆ ತಲುಪಿಸಿ, ಕಮಿಷನರ್ಗೆ ತಲುಪಿಸ್ತೀರಾ, ಹೋಮ್ ಮಿನಿಸ್ಟ್ರಿಗೆ ತಲುಪಿಸ್ತೀರಾ, ಯಾರಿಗೆ ತಲುಪಿಸ್ತೀರೋ ತಲುಪಿಸ್ಲಿ. ನಮಗೆ ನ್ಯಾಯ ಬೇಕು ಸರ್.
ಫಸ್ಟಿಗೆ ಬಂದು ಸೆಕ್ಯೂರಿಟಿನ ಕಿಡ್ನಾಪ್ ಮಾಡಿದ್ರು. ಅದ್ರ ಬಗ್ಗೆ ನಾವು F I F I R ಕೂಡ ಮಾಡಿಸಿದ್ದೀವಿ. ಅದ್ರ ಬಗ್ಗೆನೂ ಕೂಡ ಯಾವುದೇ ಥರ ಇದನ್ನು ತಗೊಳ್ತಾ ಇರಲ್ಲ. ಅದಾದಮೇಲೆ ಬಂದು ನಾನಿದ್ದಾಗ ಒಂದ್ಸಲಿ ಬಂದು ಗಲಾಟೆ ಮಾಡಿದ್ರು, ಅದ್ರ ಬಗ್ಗೆನೂ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತು ಸುಮ್ಮನೆ ವಿನಾಕಾರಣ ಬಂದು ನನ್ನ ಕೆದ್ಕೋದು ಮತ್ತು ಜಗಳ ಮಾಡೋದು ಮಾಡಿದಾಗ ಇನ್ನೂ ಒಂದ್ಸಲಿ ನಾನು ಇದು ಮಾಡ್ಕೊಂಡಿದ್ದೀನಿ. ಅಂದರೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಬ್ಯಾನರ್ ಎಲ್ಲ ಕಿತ್ತು ಪೀಸಾಗೋದು, ಇದೆಲ್ಲ ಮಾಡಿದಾಗಲೂ ನಾನು ಹೋಗಿ ಮತ್ತೆ ಕಂಪ್ಲೇಂಟ್ ಮಾಡಿದ್ದೀನಿ. ಸೊ ನಾನಾಗ ನಾನೇ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ರು, ಓಕೆ ಅವರಿಲ್ಲ, ಬಂದಮೇಲೆ ನಾವು ನಿಮ್ಮನ್ನು ಕರೆಸ್ತೀವಿ, ಅವರು ಬಂದಮೇಲೆ ನಾವು ನಿಮಗೆ ಹೇಳ್ತೀವಿ ಅಂತ ಹೇಳೋದು. ಮತ್ತು ಅಲ್ಲಿ ಹೋದ್ರೂ ಕೂಡ ಯಾರೂ ಸಿಗೋದಿಲ್ಲ. ಸೊ ಕರೆಸ್ತೀವಿ, ಅವ್ರಿನ್ನೂ ಸಿಕ್ಕಿಲ್ಲ, ಅವ್ರು ಔಟ್ ಆಫ್ ಸ್ಟೇಷನ್ ಇದ್ದಾರೆ ಇದೆ ಅಂತ ಹೇಳ್ತಾರೆ ಹೊರತು ಕಾಲ್ ಮಾಡಿದ್ರು ಇಲ್ಲ, ಏನು ಮಾಡಿದ್ರು ಇಲ್ಲ ರೆಸ್ಪಾನ್ಸು. ಇಲ್ಲಿ ಬರ್ತಾರೆ, ಇಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ರೌಡಿಗಳನ್ನ ಕರ್ಕೊಂಡು ಬರ್ತಾರೆ, ಆಮೇಲೆ ಹೆಂಗಸ್ರನ್ನ ಕರ್ಕೊಂಡ್ ಬರ್ತಾರೆ. ಅವ್ರುಗಳು ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ಒಂದು ಹೆಣ್ಣು ಇಷ್ಟು ಕೆಟ್ಟದಾಗಿ ಮಾತಾಡ್ಬಹುದಾ ಅಂತ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಯಾವೊಬ್ಬ ಗಂಡಸು ಕೂಡ ಮಾತಾಡದೇ ಇರೋಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಅವ್ರು ಬಂದು ಇಲ್ಲಿ ಬಂದ ನಾವು ನಮ್ಮ ಸೆಕ್ಯೂರಿಟಿ ಏನಿದ್ದಾರೆ ಅವ್ರಿಗೆಲ್ಲ ಒಡೆದು, ಹಿಂದೆಗಡೆ ಮನೆಯವ್ರು ಏನಿದ್ದಾರೆ ಅವ್ರಿಗೆಲ್ಲ ಒಡೆದು, ನಮ್ಮದು ಬ್ಯಾನರ್ ಎಲ್ಲ ಕಿತ್ತಾಕಿ ಅವ್ರು ಹೇಳ್ತಾರೆ, ನೀವು ಬ ಇದು ನಮ್ಮದು ಜಾಗ, ನೀವು ಬಂದು ಕೂತಿದ್ದೀರಾ, ಈಗ ನೀವು ಹೋಗಬೇಕು. ಒಂದು ವರ್ಷದಿಂದ ನಾವು ಇಲ್ಲೇ ಇದ್ದೀವಿ. ಸೊ ಒಂದು ವರ್ಷದಿಂದ ಇಲ್ಲದೆ ಇರೋದು ಈಗ ನಿನ್ನೆ ಬಂದ್ಬಿಟ್ಟು ಅವ್ರು ಹೇಳ್ತಾರೆ ನಮ್ಮದು ಜಾಗ, ನೀವು ಬಿಟ್ಕೊಡಿ, ನೀವು ಇದು ಮಾಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರುಗಳ ಮಾತುಗಳು ಹೇಗಿರುತ್ತೆ ಅಂದರೆ ಅಂತ ಒಬ್ಳು ಅಂತಾಳೆ, ಇನ್ನೊಬ್ರು ಅಂತಾರೆ ಕೆಟ್ಟ ಕೆಟ್ಟದಾಗಿ, ಅಪ್ಪನ್ ಹುಟ್ಟಿದ್ಯಾ ನೀನು, ಬಾರೆ ಕೈ ಮಾಡು, ನೀನು ಎಷ್ಟು ಜನಕ್ಕೆ ಹುಟ್ಟಿದ್ಯಾ, ಎಷ್ಟು ಕೆಟ್ಟದಾಗಿ ಅಂದರೆ ಒಬ್ಬ ಗಂಡಸು ಕೂಡ ಮಾತಾಡೋಕೆ ಹಿಂದೆ ಮುಂದೆ ನೋಡಬೇಕು, ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಆಮೇಲೆ ಇದ್ರ ಬಗ್ಗೆ ನಾವು ಸರ್ ತುಂಬ ಸಲ ಕಂಪ್ಲೇಂಟ್ ಕೊಟ್ರು ಯಾವುದೇ ಥರ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮಗೆ ಸಹಕಾರ ಸಿಗ್ತಾ ಇಲ್ಲ. ಇಲ್ಲಿಗೆ ಬಂದಾಗಲೂ ನಾವು ಪೊಲೀಸ್ನವ್ರಿಗೆ ಏನಾದರೂ ಇಲ್ಲಿ ಗಲಾಟೆ ಮಾಡಿದಾಗ ಹೊಯ್ಸಳ ಕಾಲ್ ಮಾಡಿದ್ರೆ ಅವರು ಬಂದು ಇಲ್ಲಿ ಮಾತಾಡ್ತಾರೆ. ಮತ್ತೆ ಅವ್ರ ಹತ್ರ ಮಾತಾಡಿದ್ಮೇಲೆ ಇಲ್ಲ ಮೇಡಮ್ ನೀವು ಹೋಗಿ ಅಲ್ಲೇ ಕಂಪ್ಲೇಂಟ್ ಕೊಟ್ಕೊಳ್ಳಿ, ನೀವಿಲ್ಲ ಆಗ್ತಾನೆ ಸ್ಟೇಷನ್ಗೆ ಹೋಗಿ ಬಂದಿರ್ತೀವಿ. ಅವ್ರ ಮಾತಿಗೆ ಅವ್ರಿಗೆ ಮಾತ್ರ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಹೊರತು ಪೊಲೀಸ್ನವ್ರ ಕಡೆಯಿಂದ ನಮಗೆ ಯಾವುದೇ ಥರ ಸಪೋರ್ಟ್ ಸಿಗ್ತಾ ಇಲ್ಲ.
ಅವ್ರಿಗೆ ಸಿಗ್ತಾ ಇರೋವಂಥ ಬೆಂಬಲ ಸಪೋರ್ಟು ನಮಗೆ ಒಂದು ಪರ್ಸೆಂಟು ಸಿಗ್ತಾ ಇಲ್ಲ ಸರ್. ಯಾಕೆ ಅಂದರೆ ನಾವಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಯಾವಾಗ ತಾನೇ ಬಂದಿರ್ತೀವಿ, ಅಲ್ಲಿಗೆ ಬಂದು ಕೂಡ ಸರ್ ಮತ್ತೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಅಂದರೆ, ಹೌದಾ ಈಗ ಬಂದಿದ್ದೀವಿ, ಎಲ್ಲಮ್ಮ ಏನಮ್ಮ ಗಲಾಟೆ, ಹೌದಾ ಸರಿ ಅವರಿಲ್ಲೇ ಇರಲಿ ನೀನು ಹೋಗಮ್ಮ. ಸರ್ ಪ್ರಾಪರ್ಟಿ ಏನಿರುತ್ತೆ ನಮ್ಮದು ಡಾಕ್ಯುಮೆಂಟ್ಸ್ ಇರುತ್ತೆ ಆಫೀಸ್ನಲ್ಲಿ, ಮತ್ತು ನಮ್ಮ ಏನಿರುತ್ತೆ ಅವ್ರ ಮನೇಲಿ ಅವ್ರದ್ದೇ ಆದ ಏನೋ ಒಂದು ಥಿಂಗ್ಸ್ಗಳಿದಿರುತ್ತೆ. ಇವ್ರುಗಳು ಕರ್ಕೊಂಬಂದು ಯಾರ್ಯಾರನ್ನ ಕೂರಿಸಿದ್ರೆ ನಾವು ಅವ್ರನ್ನ ಮಾತನ್ನ ಅಂದರೆ ಅವ್ರನ್ನ ಬಿಟ್ಬಿಟ್ಟು ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರು ಬಂದು ಖಾಲಿ ಮಾಡಿಸೋ ತನಕ ನಮ್ಮ ಜಾಗನ ನಾವು ಅವ್ರಿಗೆ ಬಿಟ್ಕೊಡ್ಬೇಕು. ಈಗ ಅವ್ರು ಯಾರೋ ಬಂದಿದ್ದಾರೆ ನಿನ್ನೆ ರಶ್ಮಿ ಅಂತ, ಏನು ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅವರು.
ಲಕ್ಷ್ಮಿ ಲಕ್ಷ್ಮಿ ಇನ್ನೊಬ್ಳು
ಲಕ್ಷ್ಮೀನವರು ನಾನು ರೌಡಿ, ಅವ್ರ ತಂಗಿ, ನಿಮ್ಮನ್ನೆಲ್ಲ ಇಲ್ಲೇ ಗೋರಿ ಕಟ್ಟಾಕ್ತೀನಿ ಹಂಗೆ ಹಿಂಗೆ ಅಂತ ಅವ್ರು ಅಷ್ಟು ಮಾತಾಡ್ತಾರೆ. ಇದೆಲ್ಲ ನಮ್ಮ ಹತ್ರ ಸಾಕ್ಷಿ ಇದ್ದು ವಿಡಿಯೋ ಇದ್ದು ತೋರಿಸಿದ್ರು ಕೂಡ ಪೊಲೀಸ್ನವ್ರು ಯಾವುದೇ ಥರ ಸಪೋರ್ಟ್ ಮಾಡ್ತಿಲ್ಲ. ಹೌದಾ ನೋಡೋಣ ಬಿಡಮ್ಮ, ಹೌದಾ ಮಾಡೋಣಮ್ಮ, ಹೌದಾ ಕಂಪ್ಲೇಂಟ್ ಕೊಡಿ. ಎಷ್ಟು ಸರ್ ಕಂಪ್ಲೇಂಟ್ ಕೊಡೋದು? ಕಂಪ್ಲೇಂಟ್ ಕೊಟ್ಟು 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 ಬಿಳಿ ಪೇಪರ್ ಖಾಲಿ ಐತೆ ಹೊರತು ಯಾವುದಕ್ಕೂ ನಮಗೆ ಅಂತ ನ್ಯಾಯ ಅಂತೂ ಸಿಕ್ಕಿಲ್ಲ ಸರ್.
ನೋಡಿ ಸರ್, ಇಷ್ಟಿದೆ.
ಇಲ್ಲೇನಂದರೆ ಬರೀ ಹೆಣ್ಮಕ್ಳ ಬಗ್ಗೆ ದೌರ್ಜನ್ಯ ಅನ್ನೋದಕ್ಕಿಂತ ಅದು ಏನು ಮಾಡ್ಕೊಂಡು ಮಾಡ್ತಿದ್ರೆ ಗೊತ್ತಿಲ್ಲ, ಬಟ್ ಮೆಂಟಲಿ ಹರಾಸ್ಮೆಂಟು ಟಾರ್ಚರ್ ಅಂತೂ ತುಂಬ ಮಾಡ್ತಿದ್ದಾರೆ
ಏನು ನಿಮ್ಮ ಆಗ್ರಹ ಏನು ಪ್ರಮುಖವಾಗಿ ಈಗ?
ಸರ್. ನಮಗೆ ನ್ಯಾಯ ಬೇಕು ಸರ್, ನಮಗೆ ನ್ಯಾಯ ಬೇಕು.
ಬ್ಯಾನರ್ ಹಾಕಿದ್ದಾರೆ
ಯಾಕೆಂದರೆ ಒಂದು ವರ್ಷದಿಂದ ನಾವಿದ್ದೀವಿ, ಯಾವತ್ತೂ ಇಲ್ಲದಿರೋದು ಏಕಾಏಕಿ ಯಾರ್ಯಾರನ್ನೋ ಕರ್ಕೊಂಬಂದ್ಬಿಟ್ಟು ಅವ್ರನ್ನ ಕೂರಿಸೋದು, ನಮಗೆ ಹೊಡಿಯಕ್ಕೆ ಬರೋದು, ಆಮೇಲೆ ಅವ್ರನ್ನ ನೋಡಿ ಸೆಕ್ಯೂರಿಟಿಗೆ ಹೊಡೆದ್ಬಿಟ್ಟು ಯಾವ ಥರ ಮಾಡಿದ್ದಾರೆ ನೋಡಿ. ಆಮೇಲೆ ಇವರು ಇವ್ರ ಹೆಲ್ತ್ ಇಶ್ಯೂಸ್ ಇದೆ,
ಬನ್ನಿ ಈ ಕಡೆ.
ಅವ್ರಿಗೆ.
ಸೆಕ್ಯೂರಿಟಿ ಇವರೇ.
ಬನ್ನಿ ಇಲ್ಲಿ, ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ಇವ್ರನ್ನ ಹಿಡ್ಕೊಂಡು ಎಳ್ದ ಎಳ್ದಾಡಿ ಆಮೇಲೆ ಇವ್ರು ಅವತ್ತು ಲಾಸ್ಟ್ ಟೈಮು ಸ್ನಾನ ಮಾಡ್ಬೇಕಾದ್ರೆ ಎಲ್ಲ ನುಗ್ಗಿದ್ರು,
ಬನ್ನಿ ಅಕ್ಕ ಇಲ್ಲಿ.
ಈ ಕಡೆ ಈ ಕಡೆ ಬನ್ನಿ.
ಲೇಡೀಸು ಜೆಂಟ್ಸು ಎಲ್ಲ ನುಗ್ಗಿದ್ರು. ಅದ್ರ ಬಗ್ಗೆ ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ ನಾವು. ಸೊ ಅದ್ರ ಬಗ್ಗೆನೂ ಆಯಿತು ಆಯಿತು
ಅವ್ರಿಗೊಂದು ಕಿಡ್ನಿನೇ ಇಲ್ಲ ಪಾಪ.
ಇವ್ರಿಗೆ ಕಿಡ್ನಿ ಇಲ್ಲ ಪಾಪ, ಕಿಡ್ನಿ ಇಲ್ದವ್ರು.
ನೋಡೋಣ, ಅವ್ರದ್ದು ಆನ್ಸರ್ ಇಷ್ಟೇ, ಹೌದಾ ಕಂಪ್ಲೇಂಟ್ ಕೊಡಿ ನೋಡೋಣ. ಎಷ್ಟು ಕಂಪ್ಲೇಂಟ್ ಕೊಡಬೇಕು ಸರ್? ಸರಿ ಕಂಪ್ಲೇಂಟ್ ಕೊಟ್ಮೇಲೆ ನಾನೇ ಕಾಲ್ ಮಾಡಬೇಕು ಇಪ್ಪತ್ತು ಸಲ, ಸರ್ ಕಂಪ್ಲೇಂಟ್ ಮಾಡಿದ್ದೆ ಏನಾಯಿತು ಸರ್, ಎಲ್ಲಿ ಎಲ್ಲಿ ತನಕ ಬಂತು ಪ್ರೋಸೆಸ್ಸು? ಸೊ ಹಂಗಾದ್ರೆ ಏನಕ್ಕೆ ಸರ್ ಕಾನೂನು ಅಂದರೆ ಕಾನೂನು ಯಾವುದಕ್ಕಿರೋದು ಅಂದರೆ ಅವ್ ಅವ್ರಿಗೆ ಬೇಕಾದವ್ರಿಗೆ ಸಪೋರ್ಟ್ ಮಾಡೋಕ್ಕಿರೋದಾ, ಬಡವ್ರಿಗೆ ಸಪೋರ್ಟ್ ಮಾಡಿರೋ ಮಾಡೋದಕ್ಕಿರೋದಾ, ಅಥವಾ ನೊಂದ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಕ್ಕಿರೋದಾ?
ಕಮಿಷನರ್ ಆಫೀಸಿಂದ, ಮಹಿಳಾ ಆಯೋಗದಿಂದ, ಕಮಿ ಒಂದು ಹೋಮ್ ಮಿನಿಸ್ಟರ್ ಕೊಟ್ಟಿರುವಂತಹ ಕಾಪಿಗಳು, ಮತ್ತೆ ಇವ್ರದ ಇವ್ರ ಮೇಲೆ ನಾಲ್ಕೈದು ಸತಿ ಕೊಟ್ಟಿರುವಂತಹ ಎಫ್ I ಆರ್ಗಳು, ಮತ್ತೆ ಎನ್ ಸಿ ಆರ್ಗಳು ಪ್ರತಿಯೊಂದು ಇದೆ ಸರ್. ಆದ್ರೂ ಅವರು ಆರಾಮಾಗಿ ಓಡಾಡ್ತಿದ್ದಾರೆ. ನಾವು ಸ್ಟೇಷನ್ ಮನೆ ಅಲಿತಾ ಇದೀವಿ ಅಷ್ಟೇ ಸರ್. ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿವರೆಗೂ ನಮ್ಗೆ.
ಅವ್ರು ಆರಾಮಾಗಿದ್ದಾರೆ, ಸೊ ನಾವು ಅಲಿತಾ ಇದೀವಿ ಅಷ್ಟೇ, ನ್ಯಾಯಕ್ಕೋಸ್ಕರ ನಾವು ಅಲಿತಾ ಇದೀವಿ ಅಷ್ಟೇ.